ಆತ್ಮೀಯರೇ ನಮಸ್ಕಾರ. ನಾನು ಮೊನ್ನೆ ಒಂದು ವಿಡಿಯೋ ಕ್ಲಿಪ್ಪನ್ನು ನೋಡ್ತಾ ಇರಬೇಕಾದ್ರೆ ಒಬ್ಬ ಖ್ಯಾತ ಹಾಡುಗಾರ್ತಿ, ಪ್ರಪಂಚದಲ್ಲೇ ಯಾರೂ ಹಾಡದ ಹಾಡುಗಳನ್ನ ಹಾಡಿ, ಯಾರು ಹಾಡದಷ್ಟು ಹಾಡುಗಳನ್ನ ಹಾಡಿ, ಮತ್ತೆ ವರ್ಲ್ಡ್ ರೆಕಾರ್ಡು ಅಥವಾ ಎಂಥ ರೆಕಾರ್ಡ್ಗಳನ್ನು ಕೂಡ ಬದಿಗೊತ್ತಿ ತನ್ನದೇ ಆದಂಥ ಒಂದು ಸ್ವರ ಸಾಮ್ರಾಜ್ಯಣಿ ಅಂತ ಹಕ್ಕು ಸ್ಥಾಪಿಸಿದಂಥ ಒಬ್ಬ ಹಾಡುಗಾರ್ತಿಯ ಮನದಾಳದ ಕೆಲವೊಂದು ಮಾತುಗಳನ್ನು ನಾನು ನೋಡಿದೆ. ಅವ್ರು ಹೇಳ್ತಾರೆ, ಏನಿದ್ದರೆ ಏನು, ಕೊನೆಗೆ ಎಲ್ಲವೂ ಶೂನ್ಯ ಅಂತ ಹೇಳ್ತಾರೆ. ಅದು ಯಾವ ತರ ಹೇಳ್ತಾರೆ ಅಂತಂದ್ರೆ, ಅವರು ತಮ್ಮ ವೈಯಕ್ತಿಕ ಜೀವನಕ್ಕೆ ಹೋಲಿಸ್ಕೊಂಡು ಹೇಳ್ತಾರೆ. ಅವರು ಕೊನೆ ಕೊನೆದಾಗಿ ಕೆಲವೊಂದು ಮಾತುಗಳನ್ನು ಹೇಳ್ತಾರೆ. ಏನಂತಂತಂದ್ರೆ, ಈ ಜಗತ್ತಿನಲ್ಲಿ ಸಾವಿಗಂತ ಯಾವುದು ಸತ್ಯವಾಗಿಲ್ಲ, ಸಾವೇ ಸತ್ಯ ಅನ್ನೋದನ್ನ ಅವರು ಒತ್ತಿ ಒತ್ತಿ ಹೇಳ್ತಾರೆ. ಏನಾಯ್ತು ಅವ್ರ ಜೀವನದಲ್ಲಿ ಅಂತಂದ್ರೆ, ಕೊನೆ ಕೊನೆಗೆ ಅವರು ಹೇಳ್ತಾರೆ, ನನ್ನ ಗ್ಯಾರೇಜ್ನಲ್ಲಿ ವಿಶ್ವದ ಅತ್ಯಂತ ದುಬಾರಿ ಬ್ರ್ಯಾಂಡಿನ ಕಾರುಗಳಿವೆ. ಆ ಎಲ್ಲ ಕಾರುಗಳನ್ನ ಬಿಟ್ಟು ನಾನು ಗಾಲಿ ಕುರ್ಚಿಯಲ್ಲಿ ತಿರುಗಾಡ್ತಾ ಇದ್ದೀನಿ ಈಗ ಸದ್ಯ ಅಂತ ಹೇಳ್ತಾರೆ ಅವರು. ಪ್ರಪಂಚದಲ್ಲಿರುವ ಎಲ್ಲ ವಿವಿಧ ವಿನ್ಯಾಸಗಳ ಬಣ್ಣಗಳು, ದುಬಾರಿ ಬಟ್ಟೆಗಳು, ದುಬಾರಿ ಶೂಗಳು, ದುಬಾರಿ ಪರಿಕರಗಳು ನನ್ನ ಮನೆಯಲ್ಲಿವೆ. ಆದ್ರೆ ನಾನು ಆಸ್ಪತ್ರೆ ಒದಗಿಸಿದ ಒಂದು ಶಾರ್ಟ್ ಗೌನ್ ನಲ್ಲಿದ್ದೀನಿ ಅಂತ ಹೇಳ್ತಾರೆ. ಮುಂದುವರೆದು ಹೇಳ್ತಾರೆ, ನನ್ನ ಬ್ಯಾಂಕಲ್ಲಿ ಸಾಕಷ್ಟು ಹಣ ಇದೆ, ಅದು ಯಾವುದೇ ಪ್ರಯೋಜನಕ್ಕಿಲ್ಲ. ನನ್ನ ಮನೆ ನನಗೆ ಅರಮನೆಯಂತಿದೆ, ನನ್ನ ಮನೆ ನನಗೆ ಅರಮನೆಯಂತಿದೆ, ಆದ್ರೆ ಇಲ್ಲಿ ಆಸ್ಪತ್ರೆಯಲ್ಲಿ ನಾನು ಒಂದು ಸಣ್ಣ ಹಾಸಿಗೆಯಲ್ಲಿ ಮಲಗಿದ್ದೀನಿ ಅಂತ ಹೇಳ್ತಾರೆ ಅವರು. ಜಗತ್ತಿನ ಆಸ್ಪತ್ರೆಯಲ್ಲಿ ಒಂದು ಲ್ಯಾಬ್ನಿಂದ ಇನ್ನೊಂದು ಲ್ಯಾಬಕ್ಕೆ ನನಗೆ ಕಳಿಸಲಾಗ್ತಾ ಇದೆ. ಆದ್ರೆ ನನ್ನ ನಿಜ ಜೀವನದಲ್ಲಿ ನಾನು ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಪ್ರೈವೇಟ್ ಜೆಟ್ ಅಲ್ಲಿ ತಿರುಗಾಡಿದ್ದೀನಿ ಅಂತ ಹೇಳ್ತಾರೆ ಅವರು. ಕೂದಲನ್ನೇ ಸರಿಪಡಿಸ್ಲಿಕ್ಕೆ 7 ಜನ ಕೇಶ ವಿನ್ಯಾಸಕರು ನನ್ನ ಹಿಂದೆ ತಿರುಗಾಡ್ತಾ ಇದ್ರು ಅಂತ ಹೇಳ್ತಾರೆ. ಆದ್ರೆ ಈಗೇನು ಉಪಯೋಗ, ಸಾವಿಗೆ ನಾನು ಹತ್ರ ಆಗಿದ್ದೀನಿ ಅಂತ ಹೇಳ್ತಾರೆ ಅವರು. ಒಂದೇ ಒಂದು ರಾತ್ರಿಯಲ್ಲಿ 4-5 ದೇಶಗಳನ್ನ ತಿರುಗಾಡದಂತ ವ್ಯಕ್ತಿ ನಾನು. ಎಷ್ಟೋ ಸ್ಟಾರ್ ಹೋಟೆಲ್ಗಳಲ್ಲಿ ನನಗೆ ಬೇಕಾಗಿದ್ದನ್ನ ನಾನೆಲ್ಲ ತಿಂದು ಉಂಡಿದ್ದೀನಿ. ಅದೇ ತರ ವಿಮಾನದಲ್ಲಿ ಪ್ರಪಂಚದಾದ್ಯಂತ ನಾನು ಹೇಳಿದ ಸ್ಥಳಗಳಿಗೆ, ಹೇಳಿದ ಸಮಯಕ್ಕೆ ನಾನು ಹೋಗಿ ಮುಟ್ಟಿದ್ದೀನಿ. ಆದ್ರೆ ಈಗ ಏನ್ ಮಾಡೋದು, ನಾನು ಇರೋದು ಸಾವಿಗೆ ಸನಿಹ.
ನೋಡಿ, ಎಷ್ಟೊಂದಿದೆ. ಸಾವಿಗೆ ಯಾವುದೂ ಈಡಲ್ಲ, ಸಾವಿಗೆ ಯಾವುದೂ ಈಡಲ್ಲ ಅಂತ ಅವರು ಹೇಳ್ತಾ ಇರ್ತಾರೆ. ನಾನು ಜಗತ್ತಿನ ಅವ್ರು ಹೇಳ್ತಾರೆ, ಒಂದು ಹನಿ ಉಪ್ಪು ಹಾಕಿದ ನೀರನ್ನ ಮಾತ್ರ ನನಗೆ ಕೊಡ್ತಾರೆ, ಉಳಿದದ್ದು ಯಾವುದು ನನಗಿಲ್ಲ, ಆದ್ರೆ ಇಷ್ಟೆಲ್ಲ ನನಗಿದೆ. ಇದೆಲ್ಲ ಯಾಕೆ? ಕಾಡ್ತಕ್ಕಂಥ ಒಂದು ಬೇನೆಗಳಿಂದ, ಅನಾರೋಗ್ಯದಿಂದ ಅವರು ಬರೀ ಕೊನೆಯ ದಿನಗಳನ್ನ ಒಂದು ಕಾಳು ಉಪ್ಪು ಹಾಕಿದ ನೀರನ್ನ ಸೇವಿಸಿ ಮಾತ್ರ ಜೀವನ ಮಾಡ್ತಾರೆ. ಯಾಕೆ? ಅವ್ರ ಹತ್ರ ದುಡ್ಡು ಇರ್ಲಿಲ್ವಾ? ಸಂಪತ್ತಿರ್ಲಿಲ್ವಾ? ಎಲ್ಲವೂ ಇತ್ತು, ಆದರೆ ಯಾವುದೂ ಇಲ್ಲ. ಯಾಕೆ ಅಂತಂದ್ರೆ ಅಲ್ಲಿ ಸಾವಿನ ಮುಂದೆ ಅವರು ಸೆಣಸಾಡ್ತಾ ಇದ್ರು. ಮತ್ತೆ ಹೇಳ್ತಾರೆ ಅವರು, ಯಾವುದೇ ಸೌಲಭ್ಯಗಳು ನನಗೆ ಸಹಾಯ ಮಾಡಲಿಲ್ಲ, ನಾನು ಅದರಲ್ಲಿ ಯಾವುದೇ ರೀತಿಯಲ್ಲಿ ಸಡಿಲಗೊಳ್ಳುವುದಿಲ್ಲ. ಆದರೆ ಕೆಲವು ಪ್ರೀತಿ ಪಾತ್ರರ ಮುಖಗಳು, ಅವರ ಪ್ರಾರ್ಥನೆಗಳು ನನ್ನನ್ನು ಜೀವಂತವಾಗಿರಿಸ್ತವೆ ಅಂತ. ನೋಡಿ, ದುಡ್ಡು ಯಾವುದಕ್ಕೂ ಬರಲ್ಲ, ಬಂಗಾರ ಯಾವುದಕ್ಕೂ ಬರಲ್ಲ, ಐಶ್ವರ್ಯ ಯಾವುದಕ್ಕೂ ಬರಲ್ಲ. ಆದ್ರೆ ನಮಗೆ ಬೇಕಾದಂತ ವ್ಯಕ್ತಿಗಳು ನಮ್ಮ ಬಗ್ಗೆ ಭಗವಂತನಲ್ಲಿ ಪ್ರಾರ್ಥಿಸಿದಾಗ ಮಾತ್ರ ಅದು ನಮ್ಮನ್ನ ಇನ್ನೂ 4 ದಿನ ಹೆಚ್ಚಿನ ಒಂದು ಜೀವನ ಮಾಡಕ್ಕೆ ಹೆಲ್ಪ್ ಆಗ್ತದೆ ಅಂತ ಅವರು ಹೇಳ್ತಾರೆ. ಇವರೆಲ್ಲ ಒಂದು ಮಹಾನ್ ದಾರ್ಶನಿಕರು. ತಮ್ಮ ಜೀವನದಲ್ಲಿ ನಡೆದ ಘಟನೆಗಳನ್ನ ಅವರು ಪುಸ್ತಕ ರೂಪದಲ್ಲಿ ಕೂಡ ಹೊರಗೆ ತಂದಿದ್ದಾರೆ. ಹೀಗೆ ನೀವು ಎಷ್ಟೇ ಶ್ರೀಮಂತರಾಗಿದ್ದರೂ ನೀವು ಅಂತಿಮವಾಗಿ ಬರಿಗೈಯಲ್ಲಿ ಈ ಪ್ರಪಂಚವನ್ನ ಬಿಟ್ಟು ಹೋಗ್ತೀರಾ ಅಂತ ಹೇಳ್ತಾರೆ ಅವರು. ನೋಡಿ, ಎಷ್ಟೊಂದು ನೊಂದ ಮಾತುಗಳಿವು. ಆದ್ರಿಂದ ನಾನು ನಂದು, ನಾನ್ ಮಾಡಿದೆ, ಅವ್ರಿಗೆ ಕೊಟ್ಟೆ, ಇವ್ರಿಗೆ ಕೊಟ್ಟೆ, ಅಲ್ಲಿಷ್ಟಿದೆ ಇಲ್ಲಿಷ್ಟಿದೆ, ಯಾತಕ್ಕೆ ಬೇಕಿದು? ಎಷ್ಟು ಬಡದಾಡಿ ಏನು ಉಪಯೋಗ? ಎಷ್ಟು ತಂದಿಟ್ಟರೆ ಏನು ಉಪಯೋಗ? ನಾನು ತಿನ್ನದೆ ನನ್ನವರಿಗಾಗಿ ನಾನು ಕೂಡಿಟ್ರೆ ಅದು ನಾನು ತಿಂದಂತೆ ಆಗ್ತದಾ? ಅವ್ರು ತಿಂತಾರೆ, ಅವರು ಸುಖ ಪಡ್ತಾರೆ, ಆದ್ರೆ ನಾನು ಬರೀ ಹೊಟ್ಟೆಯಿಂದ ಬರಿಗೈಯಿಂದ ಮೇಲ್ಗಡೆ ಹೋಗೋದು ಭಗವಂತ ಕರೆದಾಗ ಅಲ್ವಾ? ಆದ್ದರಿಂದ ದಯೆಯಿಂದಿರಿ ಮತ್ತು ನಿಮಗೆ ಸಾಧ್ಯವಿರುವವರಿಗೆ ಸಹಾಯ ಮಾಡಿ. ಹಣ ಮತ್ತು ಅಧಿಕಾರಕ್ಕಾಗಿ ಜನರನ್ನು ನಿರ್ಣಯಿಸೋದು ತಪ್ಪಿಸಿ ಅಂತ ಹೇಳ್ತಾರೆ. ನೋಡಿ, ಅವರು ಕೂಡ ಅದನ್ನೇ ಹೇಳಿದ್ರು. ದಯೆ ಧರ್ಮದ ಮೂಲವಯ್ಯ, ಬಸವಣ್ಣವರು ಕೂಡ ಅದನ್ನೇ ಹೇಳಿದ್ರು. ಅದಕ್ಕಾಗಿ ನಮ್ಮಲ್ಲಿರುವಾಗ ನಾವು ಇನ್ನೊಬ್ಬರಿಗೆ ಹೆಲ್ಪ್ ಮಾಡಬೇಕು ಅನ್ನೋದೇ ಈ ಒಂದು ಲತಾ ಮಂಗೇಶ್ಕರ್ಜಿ ಅವರ ಒಂದು ಜೀವನದಿಂದ ನಾವು ತಿಳಿದುಕೊಳ್ತಾ ಇದ್ದೀವಿ.
ಒಳ್ಳೆಯವರನ್ನ ಪ್ರೀತಿಸಿ, ನಿಮಗಾಗಿ ಇರುವವರನ್ನ ಪ್ರೀತಿಸಿ, ಯಾರನ್ನೂ ನೋಯಿಸಬೇಡಿ, ಒಳ್ಳೆಯವರಾಗಿರಿ, ಒಳ್ಳೆಯರಾಗಿರಿ, ಏಕೆಂದರೆ ಅದು ನಿಮಗೆ ದಾರಿ ಮಾಡಿಕೊಡ್ತದೆ ಅಂತ. ಇದು ಬುತ್ತಿ ಗಂಟು. ನಾವು ಇಲ್ಲಿ ಎಷ್ಟೊಂದು ಜನರಿಗೆ ಒಳ್ಳೆಯದನ್ನ ಮಾಡ್ತೀವಿ ಅಥವಾ ಸಮಾಜದಲ್ಲಿ ಒಂದು ಒಳ್ಳೆಯ ವ್ಯಕ್ತಿ ಅನಿಸ್ಕೋತೀವಿ, ಅದು ಒಂದು ಬುತ್ತಿಯ ಗಂಟು. ಆ ಗಂಟನ್ನ ತೆಗೆದುಕೊಂಡು ನಾವು ಮೇಲೆ ಹೋದ್ರೆ ಅಲ್ಲಿಯೂ ಕೂಡ ನಾವು ಸುಖದಿಂದ ಇರಬಹುದು. ಆದರೆ ಇಲ್ಲಿ ನಾವು ಪಾಪಕರ್ಮಗಳನ್ನ ಮಾಡಿ, ಕೆಟ್ಟ ಒಂದು ಕಾರ್ಯಗಳನ್ನ ಮಾಡಿ, ಯಾರ್ಯಾರಿಗೋ ಏನೇನೋ ಒಂದು ಸುಳ್ಳು ಹೇಳಿ, ಅವ್ರದ್ದು ಚಾಡ ಇವ್ರಿಗೆ ಹೇಳಿ, ಇವ್ರ ಚಾಡ ಅವ್ರಿಗೆ ಹೇಳಿ, ಎಷ್ಟೊಂದು ನಾವು ಸುಖದಿಂದ ಇರೋಕೆ ಸಾಧ್ಯ ಇದೆ? ಇಲ್ಲ, ಸಾಧ್ಯನೇ ಇಲ್ಲ. ಅದಕ್ಕಾಗಿ ನಮ್ಮ ಕೈ, ನಮ್ಮ ಕಾಲು, ನಮ್ಮ ಬುದ್ಧಿ ಗಟ್ಟಿ ಇದ್ದು ನಮ್ಮ ಸ್ವಾಧೀನದಲ್ಲಿದ್ದಾಗ ನಾವು ಇನ್ನೊಬ್ಬರಿಗೆ ಏನೋ ಒಂದು ಹೆಲ್ಪ್ ಮಾಡ್ತೀವಲ್ಲ, ಅದೇ ನಮಗೆ ಒಳ್ಳೆಯ ಬುತ್ತಿ ಗಂಟಾಗ್ತದೆ. ಅದೇ ನಾವು ಭಗವಂತನಲ್ಲಿ ಹೋದಾಗ ನಮಗೆ ಉಣಕ್ಕೆ ಸಿಗೋದು. ಆ ಕಾರಣದಿಂದ ಬಂಧುಗಳೇ, ಇಂಥ ದಾರ್ಶನಿಕರು ಸಾಕಷ್ಟು ಸಾಕಷ್ಟು ಮಾತುಗಳನ್ನು ಹೇಳಿದ್ದಾರೆ. ಅವರೆಲ್ಲರ ಒಂದು ಮಾತುಗಳನ್ನ ನೋಡಿ ನಾವು ಒಳ್ಳೆ ಥರದಲ್ಲಿ ಒಂದು ಜೀವನ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಇದು ನಿಮಗೆ ಒಳ್ಳೇದನ್ಸಿತ್ತಂದ್ರೆ ಒಂದು ಲೈಕ್, ಶೇರು, ಕಮೆಂಟ್ ಮಾಡಿ ಪ್ಲೀಸ್. ಮಾಡ್ತೀರಂತ ನಂಬ್ಕೊಂಡು ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಫ್ರೆಂಡ್ಸ್.